ನೋಡಿ ನಮ್ಮ ಸ್ನೇಹಿತರು ಹರೀಶ್ ಅವರು. ಸೊ ಈಗ ತಾನೇ ಏನು ಈ ಒಂದು wellesley ಸೇತುವೆ ಏನಿದೆ ಇಲ್ಲಿ ಒಂದು ಲೈವ್ ಬಂದಿದೆ. ಸೊ ಲೈವ್ ನೋಡಿಕೊಂಡು ಸೊ ಈ ಒಂದು wellesley ಸೇತುವೆಗೆ ಆಗಮಿಸಿರ್ತಾರೆ ನಮ್ಮ ಸ್ನೇಹಿತರು, ನಮ್ಮ ಚಂದಾದಾರರು. ಹೇಳಿ ಬ್ರದರ್, ಏನಾದ್ರು ಹೇಳಿ.
ಅದೇ ಸರ್, ಈಗ ನೀವು ತುಂಬ ಚೆನ್ನಾಗಿ ಒಳ್ಳೆ ವೀಡಿಯೋಗಳಾಗ್ತೀರಾ.
ಓಕೆ,
ಅದು ಎಷ್ಟೋ ಇವಾಗ ಸುತ್ತಮುತ್ತ ಇರೋಂಥ ಅದು ಮಲೆಗಳಿದೆಯಲ್ಲ, ಅಲ್ಲಿ ಯಾರೂ ಹೋಗೋಕ್ಕಾಗಲ್ಲ ಅಂತ ಯಾವ ಯೂಟ್ಯೂಬ್ ಚಾನಲ್ರು ತೋರಿಸಿಲ್ಲ.
ಮಲೆಗಳು, ಹೌದು ಹೌದು, ಖಂಡಿತ ಖಂಡಿತ
ಬಟ್ ನೀವು ಕಷ್ಟಪಟ್ಟು ಹೋಗಿ ಅದನ್ನ ರಿಸರ್ಚ್ ಮಾಡಿ ಪ್ರತಿಯೊಂದು ನೀವು ತೋರಿಸ್ತಿದ್ದೀರಾ ಸರ್.
ಖಂಡಿತಮ್ಮ.
ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದೀರಾ ವೀಡಿಯೋಗಳನ್ನ ಸರ್.
ನಿಮ್ದು ಊರು ಯಾವ್ದಪ್ಪ?
ಇದೇ ಸತ್ಯಗಲ ಹ್ಯಾಂಡ್ ಪೋಸ್ಟು First ನೀವು ಪ್ರತಿಯೊಂದು ಮಿಸ್ ಮಾಡದೆ ನೋಡ್ತಿದ್ದೀನಿ ಸರ್.
Satyagala hand post. Wow, thank you ಅಮ್ಮ, thank you thank you. ನೋಡಿ ನಮ್ಮ ಸತ್ಯಗಾಲದವರು, ನಮ್ಮ ಹ್ಯಾಂಡ್ ಪೋಸ್ಟ್ ಅವರು ನೋಡ್ರಿ, ನಮ್ಗೆ ಇದು ಕಣ್ರಿ ಖುಷಿ, ನಮ್ಗೆ ಇದು ಹೆಮ್ಮೆ. ಯಾಕೆಂದ್ರೆ ಏನಕ್ಕೆ ಹೆಮ್ಮೆ ಅಂತೀನಿ ಅಂದ್ರೆ, ನಮ್ಮೊಂದು ಲೈವ್ ವೀಕ್ಷಣೆ ಮಾಡಿ ಈ ಸ್ಥಳಕ್ಕೆ ಬಂದಿದ್ದಾರೆ. ಓ ಸರ್ ನಮ್ಮ ಊರಿಗೆ ಬಂದಿದ್ದಾರೆ ಅಂದ್ಬಿಟ್ಟು ಬಂದಿದ್ದಾರೆ, ಭಾಳ ಖುಷಿ ಆಯ್ತು.
ನಾನು ಸರ್ ಬೆಟ್ಟಕ್ಕೆ ಹೋದಾಗ ಮೀಟ್ ಮಾಡೋಣ ಅನ್ಕೊಂಡಿದ್ದೆ, ಆದರೆ ಈಗ ಮನೇಲಿ ಕೂತ್ಕೊಂಡು ಲೈವ್ ನೋಡ್ತಾ ಇದ್ನಲ್ಲ, ಏನಪ್ಪ ಅಣ್ಣವ್ರು ಇಲ್ಲೇ ಬಂದಿರೋ ಅಂದ್ಬಿಟ್ಟು ನಾನೇ ಬಂದೆ ಮಾತಾಡ್ಸೋಣ ಅಂತ.
ಹಾ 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 ಏಯ್ thank you ಅಪ್ಪ, thank you. ಬಂಧುಗಳೇ, ನಾನು ಈ ಒಂದು wellesley ಸೇತುವೆ ಏನಿದೆ ಇದ್ರ ಸಂಬಂಧಿತ ಸಾರ್ವಜನಿಕ ವಲಯಕ್ಕೆ ಪ್ರವಾಸಿಗರಿಗೆ ಒಂದು ಮಾಹಿತಿಯನ್ನ ನೀಡ್ತಾ ಇದೆ. ಸೊ ಒಂದು ಲೈವ್ ವೀಕ್ಷಣೆ ಮಾಡಿ ನಮ್ಮ ಸ್ನೇಹಿತರು, ನಮ್ಮ ಚಂದಾದಾರರು ಸೊ ಈ ಥರ ಆಗಮಿಸಿ ಅವರ ಒಂದು ಪ್ರೀತಿ ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಬಹಳ ಖುಷಿ ಆಯಿತು. ಆದ್ದರಿಂದ ಈ ವಿಡಿಯೋನ ನಮ್ಮ ಚಂದಾದಾರರಾದಂತಹ ನಮ್ಮ ಹರೀಶ್ ಅವರಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಹರೀಶ್,
Okay brother, thank you.
thank you sir.
ನಿಮ್ಮ ಪ್ರೋತ್ಸಾಹ ಬೆಂಬಲ ಹೀಗೆ ಇರಲಿ, ನಿರಂತರವಾಗಿರಲಿ.
ಸರಿ ಸರ್.
Thank you, thank you brother.
ಆಮೇಲೆ ನಾನು ಕೇಳ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರು ರಮೇಶ್ ಸರ್ದು ವೀಡಿಯೋ ನೋಡಿ, ಯಾಕಂದರೆ ಅಪರೂಪದಲ್ಲಿ ಅಪರೂಪದ ವೀಡಿಯೋ.
ಹ್ಞೂ
ಯಾಕಂದರೆ ಕೆಲವೊಂದು ನಾವು ಪ್ಲೇಸೇ ನೋಡಿರೋದಿಲ್ಲ. ಸುತ್ತಮುತ್ತ ಬೆಟ್ಟಕ್ಕೆ ಹೋಗ್ತೀವಿ, ಅದು ಬಿಟ್ಟರೆ ಹೆಚ್ಚು ನಾಗಮಲೆಗೆ ಹೋಗ್ತೀವಿ.
ಹೌದು ಹೌದು. ಹ್ಞೂ
ಸುತ್ತಮುತ್ತ ಪ್ಲೇಸ್ಗಳು ಎಷ್ಟೋ ಇವೆ, ಅದು ನಾವು ಹೋಗೋಕ್ಕಾಗುತ್ತೆ ಇಲ್ವೋ, ಬಟ್ ಅಣ್ಣವರಿಂದ ನೋಡ್ತಾ ಇದ್ದೀವಿ. ನೀವು ದಯವಿಟ್ಟು ನೋಡಿ, ಅದು ಚೆನ್ನಾಗಿ ಬೆಳೆಸಿ ಅದನ್ನು.
thank you, thank you brother, thank you, thank you very much.
Thank you sir.
ಎಲ್ರಿಗೂ ನಮಸ್ಕಾರ. ನೋಡಿ, ನಾನಿವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಸುಂದರವಾದ ಪ್ರವಾಸಿ ತಾಣದ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ ಬಂಧುಗಳೇ. ಓ, ನನಗೆ ಇದೆಲ್ಲ ಗೊತ್ತು ಕಣ, ಹೋಗಪ್ಪ, ನೀನೇನ ಮರೆಯ ತೋರ್ಸೋದನ್ನೇ ತೋರಿಸ್ಬೇಡ ಅಂತನ್ಬೇಡಿ. ಇಲ್ಲಿ ಇಂಪಾರ್ಟೆಂಟ್ ಒಂದು ನಾಲ್ಕೈದು ವಿಚಾರಗಳು ಪ್ರತಿಯೊಬ್ಬ ಪ್ರವಾಸಿಗರಿಗೂ ಸಹ ತುಂಬ ಅನುಕೂಲವಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಈ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಸಹ ತಪ್ಪು ತಿಳಿಬೇಡಿ. ಒಂದು ನಾಲ್ಕು ಜನಕ್ಕೆ ಅನುಕೂಲವಾಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಈ ವಿಡಿಯೋನ ನಾನು ಸಮರ್ಪಣೆ ಮಾಡ್ತಾಯಿದ್ದೀನಿ. ದಯಮಾಡಿ ಪ್ರವಾಸಿಗರಲ್ಲಿ ಕೆಲವು ಮುಖ್ಯ ಸೂಚನೆಗಳನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನೀವು ಇದನ್ನು ಅಳವಡಿಸ್ಕೊಂಡ್ರೆ ನೀವು ಬಂದಂತಹ ಪ್ರವಾಸ ಸುಖಕರವಾಗಿರ್ತದೆ, ಸುಗಮವಾಗಿರ್ತದೆ. ನೀವೇನಾದ್ರೂ ನಾನು ಹೇಳ್ತಕ್ಕಂಥ ಈ ಒಂದು ಇಂಪಾರ್ಟೆಂಟ್ ಮಾಹಿತಿನ ಏ ಬಿಡು ಇವನೇನು ಇದೇ ಕೆಲಸ ಅನ್ನೋಂಗೆ ನೀವು ಉಡಾಫೆ ಮಾಡಿದ್ರೆ, ಕಡೆಗಣಿಸಿದ್ರೆ, ಸೊ ಮುಂದೊಂದು ದಿವಸ ಮುಂದೊಂದು ದಿವಸ ತಮ್ಮ ತಮಗೆ ಅರಿವಿಲ್ಲದಂತೆ ಯಾವುದಾದ್ರೂ ಒಂದು ಸಮಸ್ಯೆಯನ್ನು ಎದುರಿಸ್ಬೇಕಾಗತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಚಾರವನ್ನು ದಯವಿಟ್ಟು ಎಲ್ಲ ಪ್ರವಾಸಿಗರು ಆಲಿಸಿ ಅಂತ ಒಂದು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದುವೇ ನಮ್ಮ ಚಾಮರಾಜನಗರ ಜಿಲ್ಲೆಯ ಸೊ wellesley ಸೇತುವೆ ಅಂದರೆ ನೀವು ಭರಚುಕ್ಕಿ ಜಲಪಾತಕ್ಕೆ ಆಗಮಿಸಬೇಕಾದ್ರೆ ಈ ಒಂದು ಸೇತುವೆಯನ್ನು ಕಾಣಬಹುದು. ಈ ಒಂದು ಸೇತುವೆಯಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಸಾವಿರಾರು ಸಾವಿರಾರು ಪ್ರವಾಸಿಗರು ಈ ಒಂದು ತಾಣಕ್ಕೆ ಆಗಮಿಸಿ ತಾವು ವೀಕ್ಷಣೆ ಮಾಡ್ಬೋದು ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಸೊ ಏನು ಈ ಒಂದು ನೀರಿನಲ್ಲಿ ಈಜತಕ್ಕಂಥ ಕೆಲಸ ಮಾಡ್ತಾರೆ, ಇಲ್ಲಿ ಸಮಯವನ್ನು ಕಳೀತಕ್ಕಂಥ ಕೆಲಸ ಮಾಡ್ತಾರೆ. ಸೊ ಅವ್ರಿಗೆ ಅರಿವಿಲ್ಲದಂತೆ ನೋಡಿ ಈ ಒಂದು ಸ್ಥಳದಲ್ಲಿ ಪ್ರವಾಸಕ್ಕೆ ಆಗಮಿಸಿ ಈಗ ಕೆಲವರು ಏನು ಮಾಡ್ತಾರೆ, ವಾರ ವಾರ ಬರ್ತಾರೆ ಇಲ್ಲಿಗೆ. ಬಂದೇನು ಮಾಡ್ತಾರೆ, ಇಲ್ಲಿ ಯಾವ ಸ್ಥಳದಲ್ಲಿ ಯಾವ ತರಹ ಸಮಯವನ್ನು ಕಳೆಯಬಹುದು ಅದರ ಒಂದು ಆಲೋಚನೆ ಇರ್ತದೆ ಕೆಲವು ಪ್ರವಾಸಿಗರಿಗೆ. ಇನ್ನು ಕೆಲವರಿಗೆ ಅದರ ಬಗ್ಗೆ ಆಲೋಚನೆ ಇರೋದಿಲ್ಲ. ಅವ್ರು ಏನು ಮಾಡ್ಬಿಡ್ತಾರೆ, ಇದ್ದಕ್ಕಿದ್ದಲ್ಲೇ ಬರ್ತಾರೆ, ಇದ್ದಕ್ಕಿದ್ದಲ್ಲೇ ಏನು ನೀರು ಸಿಕ್ಬಿಡ್ತು ಅಂದ್ಬಿಟ್ಟು ಖುಷಿ ಖುಷಿಯಾಗಿ ಅವ್ರು ಸ್ವಲ್ಪ ಒಳಗೆ ಹೋಗ್ತಾರೆ, ಆಳ ಇರೋ ಜಾಗದಲ್ಲಿ ಬಿದ್ದು ಸಾಯ್ತಾರೆ. ಯಾವ ಥರ ಏನೋ ಆಳ ಇದ್ಬಿಟ್ರೆ ಇದ್ದಕ್ಕಿದ್ದಲ್ಲೇ ಹೋಗಿ ಬಿದ್ದು ಸತ್ತೋಗ್ಬಿಟ್ರ ಹಾಗೆ ಹೀಗೆ ಅಂತನ್ಬೇಡಿ. ಸೊ ನಾನು ಕ್ಲಾರಿಟಿ ಕೊಡ್ತೀನಿ ನೋಡಿ, ಬಹಳ ಅದ್ಭುತವಾಗಿ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ಸೊ ಇಲ್ಲಿ ಪ್ರವಾಸಿಗರಿಗೆ ಈ ಒಂದು ಸ್ಥಳದ ಬಗ್ಗೆ ಅರಿವಿರೋದಿಲ್ಲ. ಇಲ್ಲಿ ಯಾವ್ಯಾವ ಸ್ಥಳದಲ್ಲಿ ಏನಿದೆ, ಸೊ ಪಾಚಿ ಎಲ್ಲಿರ್ತದೆ, ಕಲ್ಲಿನ ಮೇಲೆ ಪಾಚಿ ಎಲ್ಲಿರ್ತದೆ, ಹಾಗೆ ನೀರಿನ ಪ್ರಮಾಣ ಇದ್ದಕ್ಕಿದ್ದಾಗೆ ಎಲ್ಲಿ ಹೆಚ್ಚಳಗೊಳ್ಳುತ್ತೆ, ಇದ್ರ ಬಗ್ಗೆ ಸೂಕ್ತ ಮಾಹಿತಿ ಇರಲ್ಲ. ಸೊ ಅವ್ರು ಏನು ಮಾಡ್ಬಿಡ್ತಾರೆ, ಬರ್ತಾರೆ ಇಲ್ಲೆಲ್ಲ ಒಂದೊಂದು ನಾಲ್ಕೈದು ಜನನ ನೋಡ್ತಾರೆ, ವೀಕ್ಷಣೆ ಮಾಡ್ತಾರೆ, ಎಲ್ಲ ಆಟ ಆಡ್ತಾರೆ, ನಾವು ಆಡೋಣ ಅಂತ ಹೊರ್ಟೋಗ್ತಾರೆ. ಅದರಲ್ಲಿ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ಪರ್ಸ್ನಲಾಗಿ ಆ ಒಂದು ತುದಿ ಆ ಸ್ಥಳಗಳಿಗೆ ಹೋಗ್ಬಿಡ್ತಾರೆ. ಅಲ್ಲಿಗೆ ಆ ಕಡೆ ಎಲ್ಲ ಹೋಗೋದು, ಅಲ್ಲೆಲ್ಲ ಸಮಯ ಕೊಡೋದು, ಅಲ್ಲೆಲ್ಲ ಕಾಲ ಕಳೆಯೋದು, ಆ ಥರ ಮಾಡ್ತಾರೆ ಕೆಲವರು. ಸೊ ಅದರಲ್ಲಿ ವಿಶೇಷವಾಗಿ ಯೂತ್, ಯುವ ಪೀಳಿಗೆ ಏನಿದೆ ಅವರು ಸಹ ಹೋಗ್ತಾರೆ ಆ ಕಡೆ. ಅಲ್ಲೆಲ್ಲ ದಯವಿಟ್ಟು ಆ ಕೆಲಸ ಮಾಡಬೇಡಿ. ಯಾಕೆಂದರೆ ಇಲ್ಲಿ ವಿಶೇಷವಾಗಿ ನೋಡಿ ಅಲ್ಲಿ ತಾವು ವೀಕ್ಷಣೆ ಮಾಡ್ಬೋದು, ಅಲ್ಲೊಂದಷ್ಟು ಜನ ಹೋಗ್ತಾ ಇದ್ದಾರೆ. ಸೊ ಆ ಕೆಲಸ ಮಾಡಬೇಡಿ. ಯಾಕೆಂದರೆ ಆ ಸ್ಥಳದಲ್ಲಿ ಏನಾಗಿದೆ, ಅಲ್ಲಿ ಒಂದಷ್ಟು ನೀರಿನ ಪಕ್ಕ ಕಲ್ಲಿದೆ, ಆ ಕಲ್ಲಿನ ಮೇಲ್ಭಾಗಕ್ಕೆ ಹೋಗುವ ಉದ್ದೇಶದಿಂದ ಒಂದಷ್ಟು ಜನ ಏನು ಮಾಡ್ತಾರೆ, ಹೋಗ್ತಾರೆ. ಅಲ್ಲಿ ಒಂದು ಒಂಥರ ಇಳಿಜಾರು ಹಿಂಗೆ ಸ್ಲೋಪ್ ಇರ್ತದೆ, ಕಲ್ಲು ನೈಸ್ ಇರ್ತದೆ, ಒಂದು ಸ್ವಲ್ಪ ಹಿಂಗೆ ಸ್ಕ್ರಿಡ್ ಆದರೆ ಕೆಳಗೆ ಕೆಳ್ಕೊಂಡು ಹೊಟ್ಟೋಗುತ್ತೆ. ತುಂಬ ಆಳ ಇದೆ ಅಲ್ಲಿ, ಸಿಕ್ಕಾಬಟ್ಟೆ ಆಳ ಇದೆ ಅಲ್ಲಿ, ಕೆಳಗಡೆ ಎಳ್ಕೊಂಡು ಸರ್ರನೆ ಎಳ್ಕೊಂಡು ಹೋಗ್ಬಿಡುತ್ತೆ. ಆಗ ಅಲ್ಲಿದ್ದಂತಹ ವ್ಯಕ್ತಿ ಖಂಡಿತವಾಗ್ಲೂ ಈಜು ಗೊತ್ತಿಲ್ಲ ಅಂದರೆ ಪ್ರಾಣ ಕಳ್ಕೊತಾನೆ. ಈಜು ಗೊತ್ತಿದ್ರು ಪ್ರಾಣ ಕಳ್ಕೊಂಡಿರೋ ತುಂಬ ಜನ ಇದ್ದಾರೆ. ಯಾಕೆಂದ್ರೆ ಆ ಸ್ಥಳದ ಇಲ್ಲಿ ಒಂಥರ ಸ್ಲೋಪು, ಆ ಕಲ್ಲಿನ ಮೇಲ್ಭಾಗಕ್ಕೆ ಈಜು ಹೊಡ್ಕೊಂಡು ಬರೋಕ್ಕಾಗಲ್ಲ, ಹಿಂಗೆ ಹಿಡಿದ್ರೆ ಸಾಕು ಜಾರ್ಕೊಂಡು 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 ಹೋಗೋ ಹೋಗ್ತಾನೆ ಇರ್ತದೆ. ತುಂಬ ಜನ ಪ್ರಾಣಾಪಾಯಕ್ಕೆ ಒಳಪಟ್ಟಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಆ ಸ್ಥಳದಲ್ಲಿ ಈಜು ಮಾಡ್ತಕ್ಕಂಥವ್ರು, ಅಲ್ಲಿ ಸಮಯ ಕಳೀತಕ್ಕಂಥವ್ರಿಗೆ ಮತ್ತೊಂದು ಆಘಾತ ಕಾದಿರ್ತದೆ. ಹೇಗೆ ಅಂದರೆ, ಅಲ್ಲಿ ಒಂದು ಪವರ್ ಇದೆ, ಪವರ್ ಹೌಸಲ್ಲಿ ನೀರನ್ನು ತಡೆದು ಬಿಡ್ತಕ್ಕಂಥ ಕೆಲಸ ನಡೀತದೆ. ಅವ್ರೇನು ಮಾಡ್ತಾರೆ, ನೀರು ತಡೆದು ಬಿಡೋದ್ರಿಂದ ಇದ್ದಕ್ಕಿದ್ದಲ್ಲೇ ಏಕಾಏಕಿ ನೀರಿನ ಪ್ರಮಾಣ ಹೆಚ್ಚಿಕೊಳ್ತದೆ. ಆ ಸಂದರ್ಭದಲ್ಲೂ ಸಹ ಸಾಕಷ್ಟು ಜನ ಪ್ರಾಣಾಪಾಯಕ್ಕೆ ಒಳಪಟ್ಟಿರ್ತಾರೆ. ಆದ್ದರಿಂದ ಆದ್ದರಿಂದ ದಯವಿಟ್ಟು ಪ್ರವಾಸಿಗರು ನೀರಿನ ಪ್ರಮಾಣ ಎಲ್ಲಿರ್ತದೆ, ನೀರಿನ ಪ್ರಮಾಣ ಎಲ್ಲಿರ್ತದೆ ಆ ಸ್ಥಳಗಳಲ್ಲಿ ನೀರಿನಲ್ಲಿ ಸಾಹಸ ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ನಿಮಗೆ ನಾರ್ಮಲಾಗಿ ನೋಡಿದಾಗ ಏ ಇಲ್ಲೇನು ಇಲ್ಲ ಕಣ್ಬಿಡ, ಇಲ್ಲೇನು ಆಗಲ್ಲ, ಇಲ್ಲೇನು ಅಪಾಯ ಇಲ್ಲ, ಇಲ್ಲೇನು ಸಮಸ್ಯೆ ಇಲ್ಲ, ಎಲ್ಲ ಅಲ್ಲಿ ಈಜುತ್ತಲ್ವ ಅಲ್ಲಿ, ಏ ಇಲ್ಲೇನಾಗೋದು ಅನ್ಸುತ್ತೆ. ಆದರೆ ಇಲ್ಲಿ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ, ಈ ಸ್ಥಳದ ಮಹಿಮೆ ತಿಳಿದೇ ಇರ್ತಕ್ಕಂಥವ್ರು ಖಂಡಿತವಾಗ್ಲೂ ಅಪಾಯ ಅನಾಹುತಕ್ಕೆ ಒಳಪಡೋದಂತೂ ಗ್ಯಾರಂಟಿ.
ಗೆಳೆಯರೇ, ಈ ಹಿಂದೆ ಸಾಕಷ್ಟು ಬಾರಿ ಈ ಸ್ಥಳದ ಬಗ್ಗೆ ಮಾಹಿತಿ ನೀಡಿರ್ತೀನಿ.